ತುಮಕೂರು ಡಿಸ್ಟಿಕ್ಕು. ನಾನು ಎಂಟು ಎಂಟು ತಿಂಗಳಿಂದ ಆಸ್ಪತ್ರೆ ಎಲ್ಲ ನೋಡಿ ಇನ್ನೂ ಫುಲ್ ಕ್ಲಿಯರ್ ಆಗಲಿಲ್ಲ. ಸ್ವಾ ಇಲ್ಲಿ ಹೇಳಿರು ಬಂದು ಇಲ್ಲಿ ಸ್ವಾಮಿಯರ ಹತ್ರ ಆಶೀರ್ವಾದ ತಗೊಂಡು ಸ್ವಾಮಿ ಪೂಜೆ ಮಾಡಿಸ್ಕೊಂಡು ಸ್ವಾಮಿ ಕೂಕಣಕ್ಕಾಗ್ತಿಲ್ಲ, ಕುಂಡ್ರಿಸಿ ಮ್ಯಾಕೆ ಇಬ್ಬರು ಆಶೀರ್ವಾದ ಮಾಡಿ.
ಹೌದಾ? ಇದಂತೀಗ ಇದ ನೋಡಿ, ನಾವು ಲೈವ್ ಮಾಡ್ತಿರೋ ಉದ್ದೇಶ ಇಷ್ಟೇ, ಯಾರು ನೋಡ್ಲಿ ಅಂತಲ್ಲ. ಇವನ್ ಗೊತ್ತಿಲ್ಲ ಪೆದ್ದ ಬಂದೇನೆ, ಇವನ್ ತಮ್ಮ ಬಂದೇನ ಅಂತ. ಕಾದಿದ್ಕೆ ಇವನ್ ತಮ್ಮ ಮುನ್ಸ್ಕೊಂಡು ಹೋದ ಜಗಳಾಡ್ಕೊಂಡು. ಇವ್ ಇವನು ಅಣ್ಣ, ಇವನು ಹುಷಾರ್ ಮಾಡಿದೀನಿ ನಾನಲ್ಲ, ನನ್ನ ಕೈಯಲ್ಲಿ ಶಕ್ತಿ ಇದೆಯಲ್ಲ ಆ ತಾಯಿ ನಮ್ಮ ಶಕ್ತಿಯಿಂದ. ಅಂದ್ರೆ ತೀರ್ಥ ಕುಡಿಸ್ದೆ, ತಾಯಿ ನಮ್ಮ ಹೆಸರು ಹೇಳಿದೆ, ಹುಷಾರಾಗೇ ಬಿಟ್ಟ.